ಅಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ತೊಂಬತ್ತೈದನೇ ಪದ್ಯ, ನೈಂಟಿ ಫೈವ್. ಮೊದಲು ಜನನವರಿಯೇ ಮರಣದ ಹದನ ಕಡೆಯಲ್ಲಿ ತಿಳಿಯೆ ನಾ ಮಧ್ಯದಲ್ಲಿ ನೆರೆ ನಾ ನಿಪುಣನೆಂಬುದು ಬಳಿಕ ನಗೆಗೇಡು. ಮೊದಲು ಕಡೆ ಮಧ್ಯಗಳ ಬಲ್ಲವ ಮದನ ಜನಕನು ನೀನು ನಿನ್ನಯ ಪದಯುಗವ ಬಯಸುವೆನು ರಕ್ಷಿಸು ನಮ್ಮ ನನವರತ. ಪರಮಾತ್ಮ, ಮೊದಲು ನಾನು ನನ್ನ ಜನನದ ರೀತಿಯನ್ನೇ ತಿಳಿಯ ತಿಳಿದಿಲ್ಲ. ಕೊನೆಗೆ ನಡೆಯುವುದ ಮರಣದ ರೀತಿಯೂ ನನಗೆ ಗೊತ್ತಿಲ್ಲ. ಮಧ್ಯದಲ್ಲಿ ನನ್ನ ಬದುಕು ಸಾಗಿದೆ. ಅಂತಹ ನಾನು ಬಹಳ ಜಾಣನವನು ಜಾಣನಾದವನು ಅಂತ ಹೇಳಿ ತಿಳಿದುಕೊಳ್ಳುವುದು ಹಾಸ್ಯಾಸ್ಪದವಾದ ಸಂಗತಿ. ಈ ಹುಟ್ಟು ಸಾವುಗಳ ಹುಟ್ಟು ಸಾವು ಹಾಗೂ ಬದುಕುಗಳ ರಹಸ್ಯವನ್ನು ತಿಳಿದವನು ನೀನೊಬ್ಬನೇ ಪರಮಾತ್ಮ. ಮನ್ಮಥ ಜನಕ ನೀನು. ನಿನ್ನಯ ಪಾದ ದ್ವಂದ್ವಗಳನ್ನೇ ನಾನು ಸದಾ ಬಯಸುವೆನು, ನೀನು ಸದಾ ನನ್ನನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಇಲ್ಲೇನು ಅವ್ರಿಗೆ ಹೇಳಬೇಕಾಗಿದೆ ಅಂದರೆ, ಹುಟ್ಟು ಸಾವುಗಳಿಗೆ ಒಳಗಾಗುವ ಜೀವನಿಗೆ ಅದರ ತಿಳುವಳಿಕೆ ಇರುವುದಿಲ್ಲ. ಅದನ್ನು ಸರಿಯಾಗಿ ಸಮಗ್ರವಾಗಿ ತಿಳಿದವನು ಪರಮಾತ್ಮ ಒಬ್ಬನೇ. ಆದ್ದರಿಂದ ಅವನನ್ನು ಆಶ್ರಯಿಸಿಯೇ ಜೀವನು ತನ್ನ ಉದ್ಧಾರವನ್ನು ಮಾಡಿಕೊಳ್ಬೇಕು ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮೊದಲು ಜನನವರಿ ಅಂದರೆ ಹುಟ್ಟು ಮೊದಲನೇ ಸಂಗತಿ, ಅದೇ ನಮಗೆ ತಿಳಿದಿರುವುದಿಲ್ಲ. ಇಲ್ಲಿ ಹುಟ್ಟು ತಿಳಿದಿಲ್ಲ ಅಂದರೆ ಹುಟ್ಟುವ ರೀತಿ, ಹುಟ್ಟುವ ಸ್ಥಳ, ಸಮಯ, ಅದಕ್ಕೆ ಕಾರಣವಾಗುವ ತಂದೆ ತಾಯಿ ಮೊದಲಾದ ಯಾವ ವಿವರವೂ ನಮ್ಗೆ ಗೊತ್ತಿರೋದಿಲ್ಲ. ಕೊನೆಯ ಪರಿಸ್ಥಿತಿ ಸಾವು, ಅದು ಸಹ ಜೀವರಿಗೆ ತಿಳಿಯೋದು. ಅದು ಹಿಂದಿನ ಪದ್ಯದಲ್ಲಿ ಹೇಳಿದ್ದಾರೆ. ಹುಟ್ಟು ಸಾವುಗಳ ಮಧ್ಯದ ಪರಿಸ್ಥಿತಿ ಪರಿಸ್ಥಿತಿ ಇಲ್ಲಿ ಮಧ್ಯ ಅಂದರೆ ಸ್ಥಿತಿ ಅಂತ ಅರ್ಥ. ಇಂತಹ ಕಾಲದಲ್ಲಿ ಅದು ಸಹ ಆ ಸ್ಥಿತಿ ಕಾಲವೂ ಸಹ ಪರಮಾತ್ಮನ ಅಧೀನವಾಗಿದೆ. ಆದ್ದರಿಂದ ಅದರಿಂದ ಹುಟ್ಟು ಸಾವು ಸಕಲಕ್ಕೂ ಅವನೇ ಕಾರಣನಾಗಿದ್ದಾನೆ ಎಂಬುದನ್ನು ತಿಳಿದೇ ನಾನೇ ಸ್ವತಂತ್ರ ಎಂದು ಭ್ರಮಿಸುವುದು ಮಹಾ ಮೂರ್ಖತನದ ಭಾವ ಅಂತ ಹೇಳ್ತಾ ಇದ್ದಾರೆ. ಮೂರ್ಖತನದ ಮಾತಾಗುತ್ತೆ. ಹೀಗೆ ಇವೆಲ್ಲವನ್ನು ಸಕಲ ಸಂಕಲವನ್ನು ಸಂಪೂರ್ಣವಾಗಿ ಪರಮಾತ್ಮ ಒಬ್ಬನೇ ತಿಳಿದಿದ್ದಾನೆ. ಅವನೇ ಎಲ್ಲಕ್ಕೂ ಮುಖ್ಯ ಕಾರಣನಾಗಿದ್ದಾನೆ. ಆದ್ದರಿಂದ ಅವನನ್ನು ಸದಾ ಆಶ್ರಯಿಸುವುದೇ ನಿಜವಾದ ಸಾಧನೆ. ಇಲ್ಲಿ ಮದನ ಜನಕ ಅಂತ ಪದ ಶಬ್ದವನ್ನು ಉಪಯೋಗಿಸಿದ್ದಾರೆ.
ಹುಟ್ಟಿನ ಮೂಲ ಕಾಮನಲ್ಲಿದೆ, ಅವನೇ ಮನ್ಮಥ. ಅಂತಹ ಕಾಮನಿಗೂ ತಂದೆ ಆದವನು ಪರಮಾತ್ಮ. ಅಂದರೆ ಏನು ಹೇಳಬೇಕಾಗಿದೆ, ಸೃಷ್ಟಿಯ ಮೂಲ ಸಂಕಲ್ಪ ಪರಮಾತ್ಮನ ಅಧೀನದಲ್ಲಿದೆ. ಅದನ್ನು ನಂಬಿ ಬದುಕುವುದೇ ನಿಜವಾದ ಸಾಧನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಭಗವದ್ಗೀತೆಯಲ್ಲಿ ಅದೇ ಬಗ್ಗೆ ಶ್ಲೋಕ ಬರುತ್ತೆ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೈವ ತತ್ರ ಕಾ ಪರಿದೇವತಾ ಬರ್ತಾ ಹೇಳ್ತಾನೆ ಪರಮಾತ್ಮ. ನಾನು ಎಲ್ಲೆಲ್ಲಿ ನಿಂತು ಮಾಡಿಸೋನು ನಾನೇ, ಸರ್ವವೂ ನನ್ನ ಅಧೀನವಾಗಿದೆ ಅಂತೇಳಿ. ಈ ಜೀವರಿಗೆ ಹುಟ್ಟು ಸಾವುಗಳ ಪರಿವೇ ಇರುವುದಿಲ್ಲ. ಪರಮಾತ್ಮನಿಗೆ ಮಾತ್ರವೇ ಸಕಲ ಜನರ ಹುಟ್ಟು ಸಾವುಗಳ ಸಂಪೂರ್ಣವಾದ ಪರಿಜ್ಞಾನ ಇರುತ್ತೆ. ಅದನ್ನೇ ಗೀತೆಯಲ್ಲಿ ಹೇಳಿದ್ದಾನೆ ಪರಮಾತ್ಮ. ಬಹು ಬಹು ನಿಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ಥ ಪರಂತಪ ವೇದಾಹಂ ಸಮತೀತಾನಿ ವರ್ತಮಾನಾನಿ ಚಾರ್ಜುನ ಭವಿಷ್ಯಾಣಿ ಚ ಭೂತಾನಿ ಮಾಂ ತು ವೇದ ಕಶ್ಚನ. ಹೇಳ್ತಾ ಇದ್ದಾನೆ, ನಿಮಗೆ ಎಷ್ಟೋ ಜನ್ಮಗಳಾಗಿದೆ, ಇನ್ನು ಎಷ್ಟೋ ಜನ್ಮಗಳು ಬರಿ ಬರುತ್ತವೆ, ಅದೆಲ್ಲ ನನಗೆ ಮಾತ್ರ ಗೊತ್ತಿದೆ. ವರ್ತಮಾನ ವರ್ತಮಾನ ಭ ಭೂತ ವರ್ತಮಾನ ಭವಿಷ್ಯ ಎಲ್ಲವೂ ನನ್ನ ಕೈಯಲ್ಲೇ, ಅದು ನನಗೆ ಗೊತ್ತಿದೆ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಈ ಪಾದ ಮಹಿಮೆಯನ್ನೇ ಒಂದು ಕಡೆ ಕನಕದಾಸರು ಹೇಳ್ತಾ ಇದ್ದಾರೆ ಪ್ರತ್ಯೇಕ ಒಂದು ಪದ್ಯದಲ್ಲಿ. ಭಜಿಸಿ ಬದುಕೆಲೋ ಮನುಜ ಮನಮುಟ್ಟಿ ಶ್ರೀಹರಿಯ ಅಜಭವ ಸುರಾಂದ್ರೇ ಸುರೇಂದ್ರಾದಿ ವಂದಿತ ಪಾದನಾಗಿರುವಂತಹ ಪರಮಾತ್ಮನನ್ನು ಭಜಿಸು ಅಂತ ಹೇಳ್ತಾ ಇದ್ದಾರೆ. ಅವನ ಪಾದವನ್ನು ಮುಟ್ಟಿ ಭಜಿಸು ಅಂತ ಹೇಳ್ತಾ ಇದ್ದಾರೆ. ಆಕಾಶಾಸನಗೊಲಿದು ಬಲಿಯ ಮೆಟ್ಟಿದ ಪಾದ, ಇಂದ್ರನಿಗೆ ಒಲಿದು ಬಲಿಯನ್ನು ಮೆಟ್ಟಿದಂತಹ ಪಾದ, ಕಾಕು ಶಕಟನ ತುಳಿದು ಕೊಂದ ಪಾಪ, ಶಕಟಾಸುರನ್ನ ಕೊಂದಂತಹ ಪಾದ ಅದು. ಲೋಕೇಶನಿಗೆ ಒಲಿದು ಪೂಜೆಗೊಂಬುವ ಪಾದ, ಬ್ರಹ್ಮದೇವರಿಂದ ಪೂಜಿತವಾದಂತಹ ಪಾದ. ಲೋಕಪಾವನ ಗಂಗೆ ಜನಿಸಿ ಅವನ ಪಾದದಿಂದಲೇ ಜಗತ್ ಪವಿತ್ರಳಾಗಿರುವಂತಹ ಗಂಗೆ ಬಂದಿದ್ದಾಳೆ. ಶಿಲೆಯ ಸತಿಗಳನ್ನು ಸೌಂದರ್ಯಗೊಳಿಸಿದ ಪಾದ, ಅಲ್ಲೇ ಶಿಲೆಯಾಗಿ ಬಿದ್ದದಳು ಅವಳು ಮತ್ತೆ ಅವಳನ್ನು ಸ್ತ್ರೀಯಳನ್ನಾಗಿ ಮಾಡಿದ್ದಾನೆ. ಒಲಿದು ಪಾರ್ಥಗೆ ಧರೆಯ ನೊತ್ತಿದ ಪಾದ, ಪಾರ್ಥನಿಗೆ ಅರ್ಜುನನಿಗೆ ಅನುಗ್ರಹ ಮಾಡಿದಂತಹ ಪಾದ ಇದು.
ಭೂಮಿಯನ್ನು ನೆಲಕ್ಕೊತ್ತಿದಂಥ ಪಾದ. ಕೊಲಿಸಿ ಕೌರವರ ಕಾಳ್ಗದಿ ಕಾಳಗದಿ ಕೆಡಹಿದ ಪಾದ. ಕೌರವರನ್ನೆಲ್ಲ ಕೊಂದು ಹಾಕಿ ಅವರನ್ನು ಯುದ್ಧದಲ್ಲಿ ಕೆಡಹಿದಂಥ ಪಾದ ಇದು. ಬಲಿದ ಕಾಳಿಂಗನ ಹೆಡೆ ತುಳಿದ ಪಾದ. ಕಾಳಿಂಗನ ಹೆಡೆಯ ಮೇಲೆ ಕೃಷ್ಣ ಅವತಾರದಿಂದ ಅವನ ತಲೆಯ ಮೇಲಿಟ್ಟು ತುಳಿದಂತಹ ಪಾದ ಇದು. ಗರುಡ ಶೇಷಾದಿಗಳು ಪೊಂದುಕೊಂಡು ಪೊತ್ತುಕೊಂಡಿಹ ಪಾದ. ಗರುಡ ದೇವರು ಶೇಷದೇವರು ಯಾವಾಗಲೂ ಆ ಪರಮಾತ್ಮನನ್ನು ತಮ್ಮಲ್ಲಿ ತಮ್ಮ ಮೇಲೆ ಇಟ್ಕೊಂಡಿದ್ದಾರೆ. ಧರೆಯ ಈರಡಿ ಮಾಡಿ ಅಳೆದ ಪಾದ. ಭೂಮಿಯನ್ನು ಎರಡು ಮಾಡಿದಂತಹ, ಎರಡು ಅಡಿ ಮಾಡಿದಂತಹ ಆ ಅಳೆದಂತಹ ಪಾದ ಇದು. ಸಿರಿ ತನ್ನ ತೊಡೆಯ ಮೇಲಿರಿಸಿ ಸೇವಿಪ ಪಾದ. ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಪಾದವನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ಅದನ್ನು ಸೇವೆ ಮಾಡುವಂತಹ ಪಾದ ಕಾಗಿ ನೆಲೆಯಾದಿ ಕೇಶವನ ಪಾದ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಅಂತಹ ಪಾದವನ್ನು ನಂಬಿ ಆ ಪಾದ ಯುಗವನ್ನು ಬಯಸುವೆನು ಅಂತ ಹೇಳ್ತಾ ಇದ್ದಾರೆ. ಆ ಪಾದವನ್ನು ಬಯಸು, ಮತ್ತೇನು ಬಯಸ್ಲಿಕ್ಕೆ ಹೋಗಬೇಡ, ಪರಮಾತ್ಮನ ಪಾದವನ್ನು ಬಯಸು. ಸಾರವಿಲ್ಲದ ದೇಹವಿದು ನಿಸ್ಸಾರವಾಗಿಹ ತನುವಿನಲಿ ಸಂಚಾರಿಯ ನೀನಿರ್ದು ಕಡೆಯಲ್ಲಿ ತೊಲಗಿ ಹೋಗುತ್ತಲೇ ದೂರ ತಪ್ಪಿಸಿಕೊಂಡು ಬರಿಯಪ ದೂರ ಹೊರಿಸಿದ ಜೀವನಲಿದ ನಾರು ಮೆಚ್ಚುವರ ಕಟ ಮೆಚ್ಚುವರ ಕಟ ರಕ್ಷಿಸು ನಮ್ಮನವರತ. ಇದು ಸಾರವಿಲ್ಲದ ದೇಹ. ಈ ನಿಸ್ಸಾರವಾದ ದೇಹದಲ್ಲಿ ಸಂಸಾರ ಸಂಚಾರಿಸುವ ಸಂಚರಿಸುವಂತಹ ನೀನು ನೆಲೆಸಿದ್ದು ಕಡೆಯಲ್ಲಿ ಇದನ್ನು ಬಿಟ್ಟು ಹೋಗುವಾಗ ನೀನು ಎಲ್ಲ ವಿಧವಾದ ದೂರಿಗೆ ಹೊರತಾಗಿ ಉಳಿದುಕೊಂಡು ಈ ದೇಹದಲ್ಲಿನ ಜೀವಿಗೆ ಮಾತ್ರ ಆ ದೇಹದಿಂದ ನಡೆಯುವ ಕರ್ಮಫಲಗಳಿಗೆ ಹೊಣೆಯನ್ನಾಗಿ ಮಾಡ್ತೀಯಪ್ಪ. ಇದನ್ನು ಯಾರು ತಾನೇ ಮೆಚ್ಚಿಯಾರು? ಪರಮಾತ್ಮ ನಮ್ಮನ್ನು ರಕ್ಷಿಸಪ್ಪ ಅಂತ ಬೇಡ್ಕೋತಾರೆ. ಈ ದೇಹದಿಂದ ನಡೆಯುವ ಕರ್ಮ ಬಂಧನ ಅದರಲ್ಲಿನ ಜೀವಿಗೆ ಹೊರತು ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನಿಗೆ ಸರ್ವಥಾ ಎಂದು ಯಾವ ಕಾಲಕ್ಕೂ ಇಲ್ಲ ಅನ್ನುವ ಪ್ರಮೇಯವನ್ನೇ ತಿಳಿಸ್ಕೊಳ್ತಾ ಇದ್ದಾರೆ. ಈ ದೇಹ ನಿಸ್ಸಾರವಾದುದು ಎಂದರೆ ಯಾವುದೇ ವಿಧವಾದಂತಹ ಸಾರವನ್ನು ಸಹ ಹೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಮಾತು ಅತ್ಯಂತ ಅರ್ಥವಾದದ್ದು. ಬೇರೆ ಪ್ರಾಣಿಗಳ ಚರ್ಮ, ದಂತ, ಕೇಶ, ನಖ ಮೊದಲಾದವುಗಳಿಗೆ ಇರುವ ಬೆಲೆ ಮನುಷ್ಯನ ದೇಹಕ್ಕೆ ಸರ್ವಥಾ ಇಲ್ಲ ಎಂಬುದು ಅಚ್ಚರಿಯಾದರೂ ಆಶ್ಚರ್ಯವಾದರೂ ನಿಜವಾಗಿದೆ. ಆನೆಯ ದಂತಕ್ಕೆ ಇರುವ ಬೆಲೆ ಅಪಾರವಾದದ್ದು. ಜಿಂಕೆಯ ಚರ್ಮಕ್ಕೆ ಪವಿತ್ರವೆನ್ನಿಸುವ ಮಹ ಮಹತ್ವ ಪಡೆದಿದೆ. ಹುಲಿಯ ಉಗುರು, ಚಮರಿ ಮೃಗದ ಬಾಲ, ನವಿಲಿನ ಗರಿ ಮೊದಲಾದ ವಸ್ತುಗಳ ಮಹತ್ವ ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಮನುಷ್ಯ ದೇಹಕ್ಕೆ ಒಟ್ಟಾಗಿಯೇ ಆಗಲಿ ಅವಯವದಿಂದಲಾಗಲಿ ಇಂತಹ ಬೆಲೆ ಇಲ್ಲವೇ ಇಲ್ಲ. ಇಂತಹ ಇದನ್ನು ಗಮನಿಸಿದವರಿಗೆ ಈ ದೇಹದಲ್ಲಿ ಸಾರವಿಲ್ಲ ಎಂಬುದು ಮನವರಿಕೆ ಆಗುತ್ತೆ.
ಶ್ರೀಮದ್ಭಾಗವತದ ಕಪಿಲಗೀತೆಯಲ್ಲಿ ಪರಮಾತ್ಮ ಈ ದೇಹದ ನಶ್ವರತೆಯನ್ನು ಅನಂತ ರೀತಿಯಿಂದ ಬಗೆ ಬಗೆಯಾಗಿ ವರ್ಣಿಸಿದ್ದಾನೆ. ಇದು ಸಾರವಿಲ್ಲದ ದೇಹ, ಇದು ಮಾತ್ರ ವರ್ಣಿಸ, ಇದು ನಿಸ್ಸಾರವಾದುದು ಎಂಬುದು ಮತ್ತೊಮ್ಮೆ ಹೇಳುವ ಮೂಲಕ ಇದು ಸರ್ವಾತ್ಮನ ಹೇ ಎಂಬ ವಿಶೇಷ ಅಂಶವನ್ನು ಸೂಚಿಸ್ತಾ ಇದ್ದಾರೆ. ಆದರೂ ಈ ದೇಹದಿಂದ ನಡೆಯುವ ಕಾರ್ಯಗಳು ಅತ್ಯಂತ ಅತ್ಯದ್ಭುತವಾಗಿದೆ. ಇತರ ಇತರ ಯಾವ ಪ್ರಾಣಿಯೂ ಸಹ ಸಾಧಿಸಲಾಗದನ್ನು ಮನುಷ್ಯ ದೇಹದಿಂದ ಸಾಧಿಸಲು ಸಾಧ್ಯವಾಗಿದೆ. ಆದರೆ ಇದಕ್ಕೆ ಅದಕ್ಕೆ ಇದರಲ್ಲಿ ಪರಮಾತ್ಮನ ವಿಶೇಷ ಸನ್ನಿಧಾನ ಇರುವುದೇ ಕಾರಣ. ಅನ್ ಅಂತಹ ಸನ್ನಿಧಾನ ಮರೆಯಾಗುತ್ತಲೇ ಈ ದೇಹ ಹೊಟ್ಟೋಗುತ್ತೆ, ದೇಹ ಬಿದ್ದುಬಿಡುತ್ತೆ ಕೆಳಗೆ. ಅದನ್ನು ಪ್ರಾಣಿಗಳು ಭಕ್ಷಿಸುತ್ತೆ, ಇಲ್ಲ ಸುಟ್ಟು ಹಾಕ್ತಾರೆ, ಇಲ್ಲ ಭೂಮಿಯಲ್ಲಿ ಮಣ್ಣು ಮಾಡ್ತಾರೆ. ಪರಮಾತ್ಮ ಸಂಚಾರಿ ಎಂದು ಕರೆಯುವ ಮೂಲಕ ಜೀವನಿಗೆ ಅವನು ನೀಡುವ ಪ್ರತಿಯೊಂದು ದೇಹದಲ್ಲೂ ಸಹ ಅವನು ತಪ್ಪದೇ ನೆಲ್ಲಿಸಿ ಅಲಿದ್ದು ಅದರ ಪ್ರವೃತ್ತಿಯನ್ನು ಮಾಡಿಸ್ತಾನೆ. ಹಾಗೂ ದೇಹದಿಂದ ಮತ್ತೊಂದು ದೇಹಕ್ಕೆ ಅವನೇ ತಾನೇ ಕರೆದುಕೊಂಡು ಹೋಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ದೇಹದಲ್ಲಿ ಹೀಗೆ ಜೀವನೊಂದಿಗೆ ಅವನ ಅಂತರ್ಯಾಮಿಯಾಗಿ ಪರಮಾತ್ಮ ನೆಲೆಸಿದ್ದರು ಅವನಿಗೆ ಮಾತ್ರ ಯಾವ ವಿಧವಾದ ಪುಣ್ಯ ಪಾಪ ರೂಪದ ಕರ್ಮದ ಫಲ ಸರ್ವಥಾ ಪರಮಾತ್ಮನಿಗೆ ಎಂದೂ ಯಾವಾಗಲೂ ಇಲ್ಲ. ಅದಕ್ಕೆ ಅವನು ನಿರಂಜನನಾಗಿ ನಾಗಿರುವುದೇ ಮುಖ್ಯ ಕಾರಣ ಅಂತ ಹೇಳ್ತಾರೆ. ಆದರೆ ದೇಹದಲ್ಲಿನ ಜೀವಿಗೆ ಅದರಿಂದ ನಡೆಯುವ ಪುಣ್ಯ ಪಾಪಗಳ ಲೇಪ ಎಂದೂ ತಪ್ಪೋದಿಲ್ಲ. ಪರಮಾತ್ಮ ಸ್ವತಂತ್ರನಾಗಿ ಕರ್ಮ ಫಲಕ್ಕೆ ಅತೀತನಾಗಿದ್ದರೆ ಪರಮಾತ್ಮನ ಅಧೀನಕ್ಕೊಳಪಟ್ಟ ಈ ಜೀವ ಪರಮಾತ್ಮ ನೀಡುವಂತಹ ನೀಡುವ ಶರೀರದಲ್ಲಿದ್ದು ತನ್ನ ಸ್ವರೂಪ ಯೋಗ್ಯತೆ ಅನಾದಿ ಕರ್ಮಕ್ಕನುಗುಣವಾಗಿ ಸೂಕ್ತ ಪ್ರಯತ್ನವನ್ನು ನಡೆಸಿ ಕರ್ಮಫಲಕ್ಕೆ ಭಾಗಿಯಾಗ್ತಾನೆ. ಮೇಲ್ನೋಟಕ್ಕೆ ಒಂದೇ ದೇಹದಲ್ಲಿ ಜೀವ ಹಾಗೂ ದೇವ ನೆಲೆಸಿದ್ದರೂ ಮುಖ್ಯವಾಗಿ ಸಕಲ ಕರ್ಮ ಪ್ರೇರಕ ಸ್ವತಂತ್ರ ಕರ್ತವಾಗಿರುವಂತಹ ಪರಮಾತ್ಮನೇ. ಆದರೂ ಕರ್ಮಫಲ ಅವನಿಗೆ ಎಷ್ಟು ಮಾತ್ರಕ್ಕೂ ಇಲ್ಲವೇ ಇಲ್ಲ. ಅಸ್ವಂತ ಅಸ್ವತಂತ್ರನಾಗಿರುವಂಥ ಜೀವನಿಗೆ ಮಾತ್ರ ಆ ಕರ್ಮದ ಫಲ ಇದೆ ಅನ್ನುವುದನ್ನು ತಿಳ್ಕೋಬೇಕು. ಅದನ್ನೇ ದಾಸರು ಇದನ್ನಾರು ಮೆಚ್ಚೋರು ಎಂಬುದಾಗಿ ತಿಳಿಸಿ ಅಕಟ ಎಂಬ ಉದ್ಗಾರವನ್ನು ತೆಗೆದಿದ್ದಾರೆ. ಪರಮಾತ್ಮ ಸರ್ವಸ್ವತಂತ್ರನು, ಅನಂತ ಕಲ್ಯಾಣ ಗುಣ ಪರಿಪೂರ್ಣನು, ಸಕಲ ದೋಷ ದೂರನು ಆಗಿರುವುದೇ ಅವನ ಕರ್ಮಫಲಕ್ಕೆ ಅತೀತನಾಗಲು ಕಾರಣ. ಜೀವನು ಅದಕ್ಕೆ ವಿರುದ್ಧವಾಗಿ ಅಣುರೂಪದಿಂದ ಇದ್ದು ಅಲ್ಪಜ್ಞನಾಗಿದ್ದು ಅಲ್ಪಶಕ್ತನಾಗಿದ್ದಾನೆ. ಆದ್ದರಿಂದಲೇ ಫಲಭಾಗಕ್ಕೆ ಫಲಭಾಗಿಯಾಗುವುದಕ್ಕೆ ಕಾರಣ ಆಗ್ತಾನೆ.
ಇದೇ ಶಾಸ್ತ್ರಗಳು ಹೇಳಿದೆ, ಅದನ್ನೇ ಇಲ್ಲಿ ಕನಕದಾಸರು ಹೇಳ್ತಾ ಇದ್ದಾರೆ. ಪುರಂದಾಸರು ಒಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಮನುಜ ಶರೀರವಿದೇನು ಸುಖ, ಇದನ್ನೆನೆದರೆ ಘೋರವಿಧೇನು ಸುಖ ಅಂತಾರೆ. ಜನನ ಮರಣ ಮಲಕೂಪದಲ್ಲಿದ್ದು ಅನುಭವಿಸು ಇದೇನು ಸುಖ, ತನುವಿದ್ದಾಗಲೇ ಹೃದಯ ಶೌಚದ ಸ್ತನಗಳ ನುಂಬುವುದೇನು ಸುಖ, ದಿನವು ಹಸಿವು ಘನ ತೃಷೆ ಘನ ರೋಗಗಳ ಅನುಭವಿಸು ಇದೇನು ಸುಖ, ನೆನೆಯಲು ನಿತ್ಯ ನಿರ್ಗುಳೆಯಂತಿಪ್ಪ ತನು ಭ ಮಲಭಂಡ ಮಲಭಾಂಡವಿದೇನು ಸುಖ, ಪರಿಪರಿ ವಿಧದಲ್ಲಿ ಪಾಪವ ಗಳಿಸುತ್ತ ನರಕಕ್ಕೆ ಬೀಳುವುದೇನು ಸುಖ, ಪುರಂದರ ವಿಠಲನ ಮನದಿ ನೆನೆದು ಸದ್ಧರ್ಮದಳು ನಡೆದರೆ ಆಗಲೇ ಸುಖ. ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಧರ್ಮಾಚರಣೆಯನ್ನು ಸರಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ನೆನೆಸಿಕೊಳ್ಳೋದೇ ಸುಖ. ಅಹಂಕಾರದಿಂದಿದ್ದರೆ ಏನು ಸುಖ ಇಲ್ಲ, ಮತ್ತೆ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬರ್ತೀಯ. ಆದ್ದರಿಂದ ಮನುಷ್ಯ ಜನ್ಮ ಬಂದಾಗ, ಮಾನವ ಜನ್ಮ ಬಂದಾಗ ಅದನ್ನು ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಅಂಡವೆರಡುದ್ಭವಿಸಿದವು ಬ್ರಹ್ಮಾಂಡವದರೋಪಾದಿಯಲೆ ಪಿಂಡಾಂಡವೆಸೆದುದು ಸ್ಥೂಲ ಕಾರಣ ಸೂಕ್ಷ್ಮ ತನುವಿನಲೇ. ಅಂಡ ನಿನ್ನಯ ರೋಮಕೋಪದೊಳು ಅಂಡಲಿದವ ಖಿಲಾಂಡವಿದು ಬ್ರಹ್ಮಾಂಡ ನಾಯಕ ನೀನು ರಕ್ಷಿಸು ನಮ್ಮನವರತ. ಎರಡು ಅಂಡಗಳು ಉದ್ಭವಿಸಿದೆ, ಒಂದು ಬ್ರಹ್ಮಾಂಡವಾದರೆ ಇನ್ನೊಂದು ಪಿಂಡಾಂಡ. ಬ್ರಹ್ಮಾಂಡದ ಸಕಲ ತತ್ವಗಳನ್ನು ಒಳಗೊಂಡಿರುವುದು ಪಿಂಡಾಂಡದ ವೈಶಿಷ್ಟ್ಯ. ಕಾರಣವಾದ ಬ್ರಹ್ಮಾಂಡವು ಸ್ಥೂಲವಾದರೂ ಪಿಂಡಾಂಡ ಅತ್ಯಂತ ಸೂಕ್ಷ್ಮವಾಗಿದೆ. ಇಂತಹ ಬ್ರಹ್ಮಾಂಡಗಳು ನಿನ್ನ ರೋಮಕೂಪದಲ್ಲಿ ಆಶ್ರಯವನ್ನು ಪಡೆದಿವೆ. ನೀನು ಇಂತಹ ಬ್ರಹ್ಮಾಂಡಕ್ಕೆ ಸ್ವಾಮಿಯಾದವನು. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸಪ್ಪ ಅಂಥೇಳಿ ಈ ಪದ್ಯದಲ್ಲಿ ಬೇಡ್ಕೊತಾ ಇದ್ದಾರೆ. ಈ ಪದ್ಯದಲ್ಲಿ ಬ್ರಹ್ಮಾಂಡ ಪಿಂಡಾಂಡಗಳ ವಿವೇಚನೆಯನ್ನು ಹೇಳಿದ್ದಾರೆ. ಬ್ರಹ್ಮಾಂಡ ಎಂಬುದು ಪರಮಾತ್ಮ ಸೃಷ್ಟಿ ಮಾಡಿದ ಇಡೀ ವಿಶ್ವ. ಬ್ರಹ್ಮ ಶಬ್ದ ವಾಚ್ಯನಾದ ಅವನಿಂದ ನಿರ್ಮಾಣವಾದ್ದರಿಂದ ಅದು ಬ್ರಹ್ಮಾಂಡ ಅಂತ ಕರೆಸ್ಕೊಳುತ್ತೆ ಒಂದು ಅರ್ಥದಲ್ಲಿ. ಇನ್ನೊಂದು ಅರ್ಥದಲ್ಲಿ ಬ್ರಹ್ಮದೇವರನ್ನು ಅದಕ್ಕೆ ಅಧಿಪತಿಯನ್ನಾಗಿ ಸ್ವಾಮಿಯನ್ನಾಗಿ ಮಾಡೋದ್ರಿಂದಲೂ ಇದು ಬ್ರಹ್ಮಾಂಡ ಅಂತ ಕರೆಸ್ಕೊಳ್ಳುತ್ತೆ. ಮುಂದಿನ ಎಲ್ಲ ವಿಧವಾದ ಸೃಷ್ಟಿಗೂ ಮುಖ್ಯ ಆಸರ ಈ ಬ್ರಹ್ಮಾಂಡವೇ ಆಗಿದೆ. ಪಿಂಡ ಎಂದರೆ ದೇಹ, ಪಿಂಡಾಂಡ ಎಂದರೆ ಬ್ರಹ್ಮಾಂಡದ ಸಕಲ ತತ್ವಗಳನ್ನೂ ಸಹ ಒಳಗೊಂಡಿರುವ ದೇಹ ಇದು. ಬ್ರಹ್ಮಾಂಡದಲ್ಲಿನ ಇಪ್ಪತ್ನಾಲ್ಕು ತತ್ವಗಳು ಸಹ ಈ ಪಿಂಡಾಂಡದಲ್ಲಿ ಇದೆ. ಪಿಂಡಾಂಡವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದು, ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಬ್ರಹ್ಮಾಂಡದ ಜ್ಞಾನ ಆಗುತ್ತೆ.
ಪಿಂಡಾಂಡದಲ್ಲಿ ಬ್ರಹ್ಮಾಂಡವನ್ನು ಕಂಡು ಅದು ಭಗವದಧೀನ ಎಂದು ಚಿಂತಿಸಿ ಪರಮಾತ್ಮನಿಗಾಗಿ ತನ್ನ ಬದುಕನ್ನು ಸಮರ್ಪಿಸಿಕೊಳ್ಳುವುದೇ ನಿಜವಾದ ಅರ್ಥದಲ್ಲಿ ಸಾಧನೆ ಅಂತ ಅನಿಸ್ಕೊಳ್ಳುತ್ತೆ. ಇಂತಹ ಅಪಾರ ವ್ಯಾಪ್ತಿಯ ಬ್ರಹ್ಮಾಂಡವನ್ನು ಪರಮಾತ್ಮ ತನ್ನ ಒಂದು ಕೂಪ ರೋಮಕೂಪದಲ್ಲಿ ಧರಿಸಿದ್ದಾನೆ. ನೋಡಿ, ಅವನು ಎಷ್ಟು ಇರಬೇಕು, ಎಷ್ಟು ಅಪಾರವಾದ ಮಹಿಮೆ ಇರಬೇಕು ಆ ಪರಮಾತ್ಮ. ಅವನ ಒಂದೊಂದು ರೋಮಕೂಪದಲ್ಲಿ ಒಂದೊಂದು ಬ್ರಹ್ಮಾಂಡ ಎಂಬ ಪರಿಕಲ್ಪನೆಯನ್ನು ಕರ್ ಹಿಂದಿನ ಪ ಹೇಳಿದ್ದಾರೆ ಹಿಂದೆ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳಿ. ಇಂತಹ ಬ್ರಹ್ಮಾಂಡ ನಾಯಕನಾಗಿರುವಂತಹ ಪರಮಾತ್ಮ ಸರ್ವ ಸಂರಕ್ಷಕನಾದ್ದರಿಂದ ಸಕಲ ವಿಧ ರಕ್ಷಣೆಗಾಗಿ ಪ್ರತಿಯೊಬ್ಬರೂ ಅವನನ್ನೇ ಆಶ್ರಯಿಸಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ಪದ್ಯದಲ್ಲಿ. ಎಲ್ಲ ಕಾಲಕ್ಕೂ ಆ ಪರಮಾತ್ಮನನ್ನು ಆಶ್ರಯಿಸು. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಬ್ರಹ್ಮಾಂಡ ನಾಯಕನಾಗಿರುವಂತಹ, ಸರ್ವ ಸಂರಕ್ಷಕನಾಗಿರುವಂತಹ ಆ ಪರಮಾ ಪರಮಾತ್ಮನನ್ನು ಎಲ್ಲ ವಿಧದಿಂದಲೂ ಸ ಆಶ್ ಆಶ್ರಯಿಸೋನು. ಒಂದು ದಿನ ತನುವಿನಲ್ಲಿ ನಡೆವವು ಇಂದು ಭಾಸ್ಕರ ಸ್ವರಗಳಿಪ್ಪತ್ತೊಂದು ಸಾವಿರದ ಆರು ನೂರು ನೂರನು ಏಳು ಭಾಗದಲ್ಲಿ ಬಂದುದನುಡು ಚಕ್ರದಲ್ಲಿಗೆ ತಂದು ಧಾರೆಯ ನೆರೆದ ಮುನಿಕುಲ ವೃಂದ ಹೃದಯನು ನೀನು ರಕ್ಷಿಸು ನಮ್ಮ ನನವರತ. ದೇಹದಲ್ಲಿ ಪ್ರತಿಯೊಂದು ದಿವಸದಲ್ಲಿ ಚಂದ್ರಸ್ವರ, ಸೂರ್ಯಸ್ವರ ಎಂಬ ಸ್ವರಗಳಿವೆ. ಇಂತಹ ಸ್ವರಗಳ ಮೂಲಕ ಇದರಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸ ನಡೀತಾ ಇದೆ. ಹಾಗೆ ನಡೆಯುವುದು ಒಟ್ಟು ಏಳು ಭಾಗಗಳಲ್ಲಿ. ಇಂತಹ ಸ್ವರ ಪ್ರಕ್ರಿಯೆಯನ್ನು ನಕ್ಷತ್ರ ಚಕ್ರದಲ್ಲಿಗೆ ತಂದು ಅದನ್ನು ಪರಮಾತ್ಮನಿಗೆ ಸಮರ್ಪಿತ ಎಂದು ಅನುಸಂಧಾನ ಮಾಡುವ ಮುನಿಕುಲ ವೃಂದದ ಹೃದಯ ಕಮಲದಲ್ಲಿ ಪರಮಾತ್ಮ ನೆಲೆಸಿದ್ದಾನೆ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತೇಳಿ ಬೇಡ್ಕೋತಾರೆ. ದೇಹದಲ್ಲಿ ಪ್ರತಿತ್ಯ ಪ್ರತಿನಿತ್ಯ ನಡೆಯುವಂಥ ಹಂಸಮಂತ್ರದ ಸ್ವರೂಪ ಸ್ವರೂಪದ ಶ್ವಾಸದ ಜಪದ ವಿವರಣೆ ಈ ಪದ್ಯದಲ್ಲಿ ಬಂದಿದೆ. ಇಂದು ಅಂದರೆ ಚಂದ್ರ, ಭಾಸ್ಕರ ಅಂದರೆ ಸೂರ್ಯ, ಉಡಚಕ್ರ ಅಂದರೆ ನಕ್ಷತ್ರ ಚಕ್ರಗಳು. ಪ್ರತಿನಿತ್ಯ ನಮ್ಮ ಮೂಗಿನ ಎರಡು ಹೊಳೆಗಳ ಹೊರಳೆಗಳ ಮೂಲಕ ಶ್ವಾಸೋಚ್ಛ್ವಾಸ ಪ್ರಕ್ರಿಯೆ ನಡೀತಾ ಇರುತ್ತೆ. ಈ ಎರಡೂ ಹೊಳೆಗಳಲ್ಲಿ ನಡೆಯುವಂತಹ ಶ್ವಾಸ ಪ್ರಕ್ರಿಯೆ ಪ್ರಕ್ರಿಯೆ ಚಂದ್ರಸ್ವರವೆಂದು, ಎಡ ಎಡಭಾಗದಲ್ಲಿ ನಡೆಯುವ ಶ್ವಾಸ ಪ್ರಕ್ರಿಯೆಯನ್ನು ಚಂದ್ರಸ್ವರವೆಂದು, ಬಲ ಭಾಗದಲ್ಲಿ ನಡೆಯುವಂಥ ಬಲ ಹೊರಳೆಯಲ್ಲಿ ನಡೆಯುವಂತಹ ಶ್ವಾಸ ಪ್ರಕ್ರಿಯೆಯನ್ನು ಸೂರ್ಯಸ್ವರವೆಂದು ಕರೀತಾರೆ. ಹಾಗೆ ಒಂದು ದಿನದಲ್ಲಿ ಒಟ್ಟಾಗಿ ನಡೆಯುವ ಶ್ವಾಸೋಚ್ಛ್ವಾಸಗಳ ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಆರುನೂರು. ಹರಿಕಥಾಂಸಾರದ ಹೇಳಿದರೆ ಆರು ಮೂರೆರಡೊಂದು ಸಾವಿರ ಮೂರೆರಡು ಶತ ಶ್ವಾಸ ಜಪಗಳ ಮೂರು ವಿಧ ಜೀವರೊಳಗ ಅಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗಧಮ ಜನರಿಗದಾಪಾರ ದುಃಖಗಳೇವ ಗುರುಪವಮಾನ ಸಲಹೆಮ್ಮ.
ಮೂರು ವಿಧ ಜೀವರಲ್ಲಿಯೂ ಪರಮಾತ್ಮ ಇದ್ದು ಅವರವರ ಗುಣಕರ್ಮಕ್ಕನುಸಾರವಾಗಿ ಅವರಿಗೆ ಫಲವನ್ನು ಕೊಡ್ತಾ ಇರ್ತಾನೆ. ಹಾಗೆ ಒಂದು ದಿನದಲ್ಲಿ ಒಟ್ಟಾಗಿ ನಡೆಯುವ ಶ್ವಾಸೋಚ್ಛ್ವಾಸ ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಆರುನೂರು. ಇಂತಹ ಶ್ವಾಸೋಚ್ಛ್ವಾಸ ಪ್ರ ಪ್ರಕ್ರಿಯೆ ಮುಖ್ಯವಾಗಿ ಮುಖ್ಯ ಪ್ರಾಣ ದೇವರಿಂದ ನಡೆಯುವ ಹಂಸಮಂತ್ರವಾಗಿದೆ. ಇಂತಹ ಅನುಸಂಧಾನವನ್ನು ತಂದುಕೊಂಡು ನಮ್ಮ ಹೃದಯದಲ್ಲಿ ಆ ಪರಮಾತ್ಮನ ಮಹಿಮೆಯನ್ನು ಚಿಂತಿಸುವಂತಹ ಆ ಹಿರಿಮೆ ಎಲ್ಲ ಮುನಿಕುಲ ಮುನಿಕುಲ ವೃಂದದವರು ಆ ರೀತಿಯಾಗಿ ಮಾಡ್ತಾ ಇರ್ತಾರೆ ಜ್ಞಾನಿಗಳು. ಮುನಿ ಎಂಬುದಕ್ಕೆ ಓಂಕಾರವನ್ನು ಸಮರವಾಗಿ ತಿಳಿದ ಮಹಾತ್ಮ ಅಂತ ಅರ್ಥ. ಇಲ್ಲಿ ಮುನಿ ಶಬ್ದಕ್ಕೆ ಹೇಳ್ತಾ ಇದ್ದಾರೆ. ಓಂಕಾರ ವಿದಿತೋ ಏನ ಸ ಮುನಿರ್ ನೇತೆ ಮುನಿರ್ನಿ ನೇತರೋ ಜನಃ ಬಂದಿದೆ. ಆದ್ದರಿಂದ ಅಕಾರದಿಂದ ಆರಂಭಿಸಿ ಒಟ್ಟು ಅನಂತ ಮಾತ್ರೆಗಳನ್ನು ಒಳಗೊಂಡಿರುವುದು ವಿಶಿಷ್ಟವಾದ ಹಿರಿಮೆ. ಹಾಗೆ ಓಂಕಾರದ ಸಮಗ್ರ ಅನುಸಂಧಾನವನ್ನು ಸಾಧ್ಯವಾಗುವುದು ಕೇವಲ ರುಜುಗಣಿಗಳಿಗೆ ಮಾತ್ರ. ಇಲ್ಲಿ ಮುನಿಕುಲ ಅಂತಂದರೆ ರುಜುಗಣ ಅಂತ ಅರ್ಥವನ್ನು ಮಾಡ್ತಾ ಇದ್ದಾರೆ. ಈ ಥರ ಪರೋಕ್ಷ ಜ್ಞಾನಿಗಳಿಗೆ ಅವರ ಯೋಗ್ಯತೆಗೆ ಅನುಸಾರವಾಗಿ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೂಗಿನ ಮೂಲಕ ನಡೆಯುವಂತಹ ಶ್ವಾಸೋಚ್ಛ್ವಾಸ ಪ್ರಕ್ರಿಯೆಯಲ್ಲಿ ಸೂರ್ಯಸ್ವರ ಚಂದ್ರಸ್ವರ ಅನುಸಂಧಾನವನ್ನು ತಂದುಕೊಳ್ಳುವ ಮೂಲಕ ವಿಶೇಷವಾದ ಸಾಧನೆ ಮಾಡುವ ಅಪೂರ್ವತೆ ಋಷಿ ಮುನಿಗಳ ಚಿಂತನೆಗೆ ಸಿಕ್ಕುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ನೋಡ್ರಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಅರ್ಥವನ್ನು ಇಟ್ಟು ಹೇಳ್ತಾ ಇದ್ದಾರೆ. ಇದನ್ನು ವಿಶೇಷ ಅರ್ಥವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.